ಆದಂತಹ ಶಿವಾಜಿ ಮಹಾರಾಜರ ಮೂರ್ನೂರ ಐವತ್ತನೆಯ ಪಟ್ಟಾಭಿಷೇಕದ ಕಾರ್ಯಕ್ರಮ. ಇದನ್ನು ನಾವು ಹಿಂದೂ ಸ್ವರಾಜ್ಯದ ಸ್ಥಾಪನಾ ದಿನಾಚರಣೆ ಅಂತ ನಾವು ಗುರುತಿಸ್ತೇವೆ. ಇವತ್ತಿನ ಈ ಕಾರ್ಯಕ್ರಮದ ಸಂಘಟಕರಾದಂತಹ ನನ್ನ ಆತ್ಮೀಯರು, ಹಿಂದೂ ಯುವಕರನ್ನ ಸಂಘಟಿಸ್ತಿರುವಂತಹ ಉಮೇಶ್ ವಂದಾಲ್ ಅವರೇ, ಈ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಎದುರಿಗಿರುವಂತಹ ಅಷ್ಟೇ ಗಣ್ಯರೇ, ಶಿವಾಜಿ ಮಹಾರಾಜರ ಮಹತ್ವದ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಒಂದು ಪರೀಕ್ಷೆ ನಡೆಸಿದಾಗ ಒಂದು ಕ್ವಶನ್ ಕೇಳ್ತಾನೆ. ಒಂದು ವೇಳೆ ಈ ದೇಶದಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಇರದೇ ಹೋಗಿದ್ದರೆ ಏನಾಗುತ್ತಿತ್ತು ಅಂತ ಪ್ರಶ್ನೆ ಕೇಳಿದ. ಎಲ್ಲರೂ ಪುಟಗಟ್ಟಲೆ ಆನ್ಸರ್ ಬರೆದಿದ್ರು, ಒಬ್ಬ ವಿದ್ಯಾರ್ಥಿ ಮಾತ್ರ ಅದ್ಭುತವಾಗಿ ಉತ್ತರ ಬರೆದಿದ್ದ. ಒಂದು ವೇಳೆ ಈ ದೇಶದಲ್ಲಿ ಬಿಜೆಪಿ ಆರ್ ಎಸ್ ಎಸ್ ಇಲ್ಲದೆ ಹೋಗಿದ್ದರೆ ನೀವು ಈ ಪ್ರಶ್ನೆಯನ್ನ ಉರ್ದುದಲ್ಲಿ ಕೇಳ್ತಿದ್ದೀರಿ, ನಾನು ಉರ್ದುದಲ್ಲಿ ಬರಿಬೇಕಾಗುತ್ತಿತ್ತು ಅಂತ. ಹಾಗೇನೆ ಶಿವಾಜಿ ಮಹಾರಾಜರ ಆಸ್ಥಾನದಲ್ಲಿದ್ದಂತಹ ಭೂಷಣ ಬರೀತಾರೆ ಕವಿ, ಶಿವಾಜಿ ಕಾ ಜನ್ಮನ ಹೋತೆ. ಒಂದ್ ವೇಳೆ ಶಿವಾಜಿ ಜನ್ಮ ತಾಳದೆ ಹೋಗಿದ್ದರೆ ಕಾಶಿ ಕಿ ಕಲಾ ಜಾತಿ ಥಿ, ಮಥುರಾ ಮಸ್ಜಿದ್ ಬಂತಿದ್ದೆ, ಸುನ್ನತ್ ಹೋತಿತಿ ಸಬು ಹಿಂದೂ ಕಿ. ಒಂದ್ ವೇಳೆ ಶಿವಾಜಿ ಹುಟ್ಟದೆ ಹೋಗಿದ್ರೆ ಕಾಶಿ ಇವತ್ತು ಇಸ್ಲಾಮೀಕರಣಗೊಳ್ಳುತ್ತಿತ್ತು, ಮಥುರಾ ಮಸೀದಿ ಆಗ್ತಿತ್ತು, ಎಲ್ಲ ಹಿಂದೂಗಳ ಸುನ್ನತಿಯಾಗಿ ಇವತ್ತು ನಾವು ನೀವು ನಮಾಜಕ್ಕೆ ಹೋಗುವಂತ ಟೈಮ್ ಆಗ್ಬೇಕಾಗಿತ್ತು. ಅಂತದಾಕೆ ಶಿವಾಜಿ ಮಹಾರಾಜರು ಹುಟ್ಟದೆ ಹೋಗಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಂಥ ಶಿವಾಜಿ ಮಹಾರಾಜರು ಬಹಳ ಸರಿಯಾದ ಸಮಯದಲ್ಲಿ ಜನ್ಮ ತಾಳಿದರು ಅಂತ ಅನಿಸ್ತದೆ. ಬಹುತೇಕ ಮಹಾರಾಷ್ಟ್ರದ ಕೆಲವು ಭಾಗ ಬಿಟ್ಟರೆ ಇಡೀ ಭಾರತ, ಇಡೀ ಹಿಂದೂಸ್ತಾನ ಇಸ್ಲಾಂಕರಣಗೊಂಡಿತ್ತು, ಇಸ್ಲಾಂಮಯ ಆಗ್ಬಿಟ್ಟಿತ್ತು. ಉತ್ತರದಲ್ಲಿ ಮೊಘಲರು, ದಕ್ಷಿಣದಲ್ಲಿ ಶಾಹಿಗಳು. ಶಿವಾಜಿ ಮಹಾರಾಜರನ್ನ ಗೆದ್ದು ಬಿಟ್ರೆ ಅಥವಾ ಶಿವಾಜಿ ಮಹಾರಾಜರನ್ನ ಕೊಂದು ಬಿಟ್ರೆ, ಶಿವಾಜಿ ಮಹಾರಾಜರನ್ನ ಇಸ್ಲಾಂ ಕನ್ವರ್ಟ್ ಮಾಡಿದ್ರೆ ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡಬೇಕಂತ ಎಲ್ಲರೂ ಸಂಚೆ ಹಾಕಿದ್ರು. ಅದ್ರಾಗ ನಮ್ಮ ಬಿಜಾಪುರ ಆದಿಲ್ ಶಾಹಿಗಳು ಏನು ಕಡಿಮೆ ಇಲ್ಲ, ಅವರು ಪ್ರಯತ್ನ ಮಾಡಿದ್ರು. ಅಫ್ಜಲ್ ಖಾನ್ ಅನ್ನು ಕಳಿಸಿದವರೇ ಅವರು. ಶಿವಾಜಿ ಮಹಾರಾಜರಿಗೆ ಒಬ್ಬ ಶ್ರೇಷ್ಠ ತಾಯಿ, ಒಬ್ಬ ಶ್ರೇಷ್ಠ ಗುರು ದಾದಾಜಿ ಕೊಂಡದೆ ಜೀಜಾ ಮಾತಾ.
ಹಿಂದೂ ಧರ್ಮದ ರಕ್ಷಣೆಗಾಗಿ ಅವರಿಗೆ ಮಾರ್ಗದರ್ಶನ ನೀಡಿದವರು ಸಮರ್ಥ ರಾಮದಾಸರು. ಈ ಮೂರು ಮಂದಿ ಸಂಸ್ಕಾರದಿಂದ ಬಹಳ ಸಣ್ಣ ವಯಸ್ಸಿನಾಗನೇ ಅವರಿಗೆ ಈ ದೇಶದಲ್ಲಿ ಹಿಂದೂ ಧರ್ಮ ಆಪತ್ತಿನಲ್ಲಿದೆ, ಹಿಂದೂ ಧರ್ಮದ ಪುನರುತ್ಥಾನ ಮಾಡಬೇಕಂತ ಅನಿಸಿದ್ದು ಕೇವಲ ಹನ್ನೊಂದು ಹನ್ನೆರಡು ವಯಸ್ಸಿನಲ್ಲಿ. ಆತ್ಮೀಯರೇ, ಶಿವಾಜಿ ಮಹಾರಾಜರ ತಂದೆ ಶಹಾಜಿ ಭೋಸ್ಲೆ ಇದೇ ವಿಜಯಪುರದಲ್ಲಿ ಸೈನ್ಯಾಧಿಕಾರಿ ಆಗಿದ್ದರು, ಜಾಗೀರ್ದಾರ್ ಆಗಿದ್ದರು ಅನ್ನೋದು ತಮಗೆ ಗೊತ್ತು. ಕೇವಲ ಹನ್ನೊಂದು ಹನ್ನೆರಡು ವರ್ಷದ ಬಾಲಕನವನು ಇಲ್ಲಿ ಕರ್ಕೊಂಡ್ ಬಂದಿರ್ತಾರೆ. ಆದಿಲ್ ಶಾಹಿಯ ಆಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಮಸ್ಕಾರ ಮಾಡಿಸಿ ಸೈನಿಕನಾಗಿ ಸೇರಿಸ್ಬೇಕನ್ನೋದು ಅವರ ತಂದೆ ಶಹಾಜಿದ ಯೋಜನೆ ಆಗಿರ್ತದೆ. ಆದರೆ ಆ ಹನ್ನೆರಡು ವರ್ಷದ ಬಾಲಕ ಆತನ ರಕ್ತದಲ್ಲಿ ಹಿಂದುತ್ವ ಹೇಗೆ ಹರಿತಿತ್ತಂದ್ರೆ, ನಾನು ಈ ವಿದೇಶಿಗನೇ ತಲೆ ಬಾಗೋದೇ ಇಲ್ಲ. ಹೊರಗೆ ಬಂದ ಆ ತಂದೆ ಹೇಳ್ತಾರೆ, ಇಲ್ಲ ನೀನು ನಮ್ಮ ಅನ್ನದಾತರವರು, ನಿನ್ನ ನಮಸ್ಕಾರ ಮಾಡಿಬಿಡು, ನಿನ್ನನ್ನು ಸೈನಿಕನಾಗಿ ಸೇರಿಸ್ತೇನೆಂದ್ರೆ ಹುಡುಗ ಹೇಳ್ತಾನೆ, ನಾನು ವಿದೇಶಿಯನಿಗೆ ತಲೆ ಬಾಗುವುದಿಲ್ಲ, ನೀನು ಒಂದು ಕೋಟೆ ಇರುವಂತಹ ಆದಿಲ್ ಶಾಹಿಗಳಿಗೆ ಸೈನ್ಯಾಧಿಕಾರಿ ಆಗಿರ್ಬೋದು, ನಾಳೆ ಈ ನಿನ್ನ ಮಗ ಹಿಂದವೇ ಸ್ವರಾಜ್ಯವನ್ನ ಕಟ್ಟುತ್ತಾನಂತ ಹೇಳಿದ ನೆಲ ನಮ್ಮ ವಿಜಯಪುರ. ಆತ್ಮೀಯರೇ, ಶಿವಾಜಿ ಮಹಾರಾಜರ ಬೆಳವಣಿಗೆಯಲ್ಲಿ ನಮ್ಮ ವಿಜಯಪುರದ ಪಾತ್ರ ಬಹಳ ದೊಡ್ಡದು. ಹಂಪೆ ಮತ್ತು ವಿಜಯಪುರದಲ್ಲಿರುವಂತಹ ದೇವಸ್ಥಾನಗಳನ್ನ, ಅಲ್ಲಿ ಭಗ್ನಗೊಂಡಂತಹ ದೇವಸ್ಥಾನ ಮೂರ್ತಿ ಇಲ್ಲದನ್ನ ನೋಡಿ ತಾಯಿಗೆ ಶಿವಾಜಿ ಕೇಳ್ತಾರೆ, ಇದೆಲ್ಲ ಯಾಕೆ ಹಿಂಗಾಗಿದ್ದು, ನಮ್ಮ ದೇವಸ್ಥಾನ ಹೆಂಗೆ ಯಾಕದ ಅಂದಾಗ ತಾಳಿಕೋಟೆ ಕಥೆ ಹೇಳ್ತಾಳೆ. ತಾಳಿಕೋಟೆ ಯುದ್ಧದಲ್ಲಿ ಈ ದಕ್ಷಿಣದ ಶಾಹಿ ಸುಲ್ತಾನರು ಇಡೀ ವಿಜಯನಗರವನ್ನ ಲೂಟಿ ಮಾಡಿದರು ಅಂತ ನಾವು ಅಂತಾರೆ. ಅವಾಗನೇ ಹಿಂದವಿ ಸ್ವರಾಜ್ಯ ಕಟ್ಟಬೇಕು, ನನ್ನ ಹಿಂದೂ ಧರ್ಮ ತೊಂದರೆಯಲ್ಲಿದೆ ಅಂತ ಶಿವಾಜಿಗೆ ಅನಿಸಿದ್ದೆ ಹನ್ನೆರಡು ವರ್ಷದಲ್ಲಿದ್ದಾಗ, ಹದಿನಾರು ನೂರ ನಲವತ್ತೆರಡು ನಲವತ್ಮೂರರ ಸಂದರ್ಭ. ಮುಂದೆ ಮಾವಳಿಗಳನ್ನ ಕಾಡು ಜನರನ್ನ ಸೇರಿಸಿಕೊಂಡು ಸೈನ್ಯ ಕಟ್ಟಿ ಕಾಡಿನಲ್ಲಿ ಶಿವ ದೇವಾಲಯವನ್ನು ಸ್ಥಾಪಿಸಿ ಗೆರಿಲ್ಲಾ ಯುದ್ಧವನ್ನ, ಯಾರಿಗೂ ಬರಲಾರದಂತ ಗೆರಿಲ್ಲಾ ಯುದ್ಧದ ಪದ್ಧತಿಯನ್ನ ಕಲಿತು ಶಿವಾಜಿ ಮಹಾರಾಜರು ಬಿಜಾಪುರದ ಆದಿಲ್ ಶಾಹಿ ಆಧೀನದ ತೋರಣಗೋಡ ಕೋಟೆಯನ್ನ ಕಸ್ಕೋತಾರೆ. ನೋಡ್ರಿ, ಹತ್ತು ಸಣ್ಣ ವಯಸ್ಸಿನಾಗ. ದುರ್ದೈವ ಅಂದರೆ ಆದಿಲ್ ಶಾಹಿಗಳು ಮೋಸದಿಂದ ಅವರ ತಂದೆ ಶಹಾಜಿಯನ್ನ ಬಂಧಿಸಿ, ನಿನ್ನ ತಂದೆ ಬೇಕು, ನಿನ್ನ ಕೋಟೆ ಬೇಕಂದಾಗ ತಾಯಿಯ ಮಾತಿನ ಆದೇಶದ ಮೇರೆಗೆ ಈ ಕೋಟೆಯನ್ನ ಹೊಳೆ ಕೊಟ್ಟು ತೋರಣಗಡ ಕೋಟೆಯನ್ನ ಶಿವಾಜಿ ಮಹಾರಾಜರು ಸೈನ್ಯವನ್ನ ಕಟ್ತಾರೆ. ಇದೇ ಊರಿನಲ್ಲಿ ಅವರ ತಂದೆಗೆ ಒಂದು ಚಾಲೆಂಜ್ ಮಾಡಿದ್ರು, ಏನು, ನಾನು ಮುಂದೆ ಹಿಂದವಿ ಸ್ವರಾಜ್ಯ ಕಟ್ತೇನೆ, ನನ್ನ ಆಸ್ಥಾನದಲ್ಲಿ ನೂರು ಕೋಟೆಗಳು ಇರ್ತಾವೆ ಅಂತ. ಕೋಟೆ ಮೇಲೆ ಶಿವಾಜಿಗೆ ಇಷ್ಟು ಪ್ರೀತಿ ಇತ್ತಲ್ಲ, ಸಾಕಷ್ಟು ಕೋಟೆಗಳ ಒಡೆಯ ಮತ್ತು ಕಟ್ಟಿಸಿದಂಥವ್ರು ಶಿವಾಜಿ ಮಹಾರಾಜ. ಅಂತ ಸಣ್ಣ ವಯಸ್ಸಿನಾಗಿದ್ದಾಗನೇ ಹಿಂದೂ ಸಮಾಜದ ಸೈನ್ಯವನ್ನ ಕಟ್ಟಿ ಹಿಂದವಿ ಸ್ವರಾಜ್ಯವನ್ನ ಕಟ್ಟಬೇಕಂತ ಕನಸು ಕಂಡಂತವರು. ಒಮ್ಮೆ ಅವರ ತಾಯಿ ಕಿಟಕಿಯಲ್ಲಿ ನಿಂತು ಕೋಟೆಯನ್ನು ನೋಡ್ತಿರ್ತಾಳೆ. ಶಿವಾಜಿ ಮಹಾರಾಜರು ತಾಯಿಗೆ ಎಷ್ಟು ಗೌರವ ಕೊಡ್ತಿದ್ರು ಅಂದ್ರೆ ಅವರು ಮೊಣಕಾಲ ನೆಲಕ್ಕಚ್ಚಿ ತಾಯಿಗೆ ನಮಸ್ಕಾರ ಮಾಡಿ ಮಾತಾಡ್ತಿದ್ರು. ಅಂತ ಸಂಸ್ಕಾರಯುತ ವ್ಯಕ್ತಿ. ಏನ್ ನೋಡ್ತಾ ಇದ್ದೀರಾ ದಿಟ್ಟಿಸಿ? ಸುಮಾರು ಎಂಟು ಕಿಲೋಮೀಟರ್ ದೂರ ಇರುವಂತಹ ಕೋಟೆಯನ್ನು ನೋಡಿ ಹೇಳ್ತಾಳೆ, ದಿನ ಹಾಕಿಕೊಳ್ಳುವಂತಹ ಸಮವಸ್ತ್ರವನ್ನು ಪೂರ್ತಿಯಾಗಿ ಹಾಕೊಂಡ್ರೆ ಹಂಗಿಲ್ಲ ಅವರ ತಾಯಿ. ಶಿವಾಜಿ ಮಹಾರಾಜರು ಕೇಳ್ತಾರೆ, ಏನೋ ನಿನ್ನ ಇವತ್ತ ಸಮವಸ್ತ್ರದಲ್ಲಿ ಒಂದು ಕಡಿಮೆ ನನಗೆ ಅನಿಸ್ತದೆ, ಯಾಕೆ? ಆಕೆ ಹೇಳ್ತಾಳೆ, ನಾನು ಕುಪ್ಪಸವನ್ನ ತೊಡಬೇಕಾದ್ರೆ ನಿನಗೆ ದೂರದಿಂದ ಕಾಣಿಸುವಂತ ನಮ್ಮ ಕೋಟೆ ಮೇಲೆ ಹಸಿರು ಧ್ವಜ ಹಾರ್ತಾ ಇದೆ, ಅದನ್ನು ಕೆಳಗಿಳಿಸಿ ನೀನು ಕೇಸರಿ ಧ್ವಜ ಹಾರಿಸು, ಅದನ್ನು ತಗೊಂಡ ಬಾ, ಆಗ ನಾನು ಈ ಬಟ್ಟೆ ಹಾಕೋತೀನಿ ಅಂತ ಚಾಲೆಂಜ್ ಮಾಡಿ ಮಗನನ್ನ ಸಂಸ್ಕಾರ ಕೊಟ್ಟಂತವಳು ಜೀಜಾಮಾತೆ. ಮುಂದೆ ಕೋಟೆ ವಶಕ್ಕೆ ಬರ್ತದೆ, ಆದ್ರೆ ತಾನಾಜಿ ಹೋಗ್ತಾನೆ ಅನ್ನೋದೆಲ್ಲ ತಮಗೆಲ್ಲ ಗೊತ್ತಿರುವಂಥದ್ದು. ಇಂತಹ ಶಿವಾಜಿ ಮಹಾರಾಜರು ನೂರಾರು ಕೋಟೆಗಳ ಒಡೆಯರಾಗಿರ್ತಾರೆ. ಆದಿಲ್ ಶಾಹಿಗಳು ಶಿವಾಜಿಯನ್ನ ಏನಾದರೂ ಮಾಡಿ ಕೊಲ್ಲಬೇಕು ಅನ್ನೋ ನಿರ್ಧಾರಕ್ಕೆ ಬಂದಾಗ ಇಲ್ಲಿ ತಯಾರು ಮಾಡಿ ಕಳಿಸಿದ್ದೇ ಅಫ್ಜಲ್ ಖಾನ್ ಅಂತ ನಾವು ಅನ್ನೋದು ನಿಮಗೆ ಗೊತ್ತು. ಹದಿನಾರು ನೂರ ಐವತ್ತೊಂಬತ್ತು ನವೆಂಬರ್ ಹತ್ತು ಇವತ್ತಿನ ಪ್ರತಾಪ್ ಘಾಟ್ ಶಿವಾಜಿ ಮಹಾರಾಜರನ್ನ ಭೇಟಿಯಾಗೋ ನೆಪದಲ್ಲಿ ಅವರನ್ನು ಹಿಡಿದು ಕೊಂದು ಬಿಡಬೇಕಂತ ನಿರ್ಧಾರ ಮಾಡಿದವನು ಇದೇ ವಿಜಯಪುರದ ಅಫ್ಜಲ್ ಖಾನ್. ದೈತ್ಯ ದೇಹಿ ಅವನು, ಏಳು ಅಡಿ ಎತ್ತರದವನು. ಶಿವಾಜಿ ಮಹಾರಾಜರು ಎಲ್ಲ ಕೂಡ ಐದರಿಂದ ಐದೂವರೆ ಅಡಿ ಎತ್ತರದವರು. ದೈತ್ಯ ದೇಹ, ದನ ತಿಂದ ದೇಹ ಅದು, ದೈತ್ಯವಾಗಿ ಬೆಳೆಸಿಬಿಟ್ಟಿದ್ದವನು. ಶಿವಾಜಿ ಸಿಕ್ಕರೆ ಸಾಕು ಕೊಂದು ಬಿಡ್ತೀನಂತ ಅವನು. ಶಿವಾಜಿ ಭೇಟಿಗೆ ಹೋಗ್ತಾರೆ. ನನ್ನ ಧರ್ಮದ ಪ್ರಕಾರ ಶಿವಾಜಿ ನಮಸ್ಕಾರ ಮಾಡ್ತಾರೆ, ಆದ್ರೆ ಆತ ಹೇಳ್ತಾನೆ, ನನ್ನ ಧರ್ಮದ ಪ್ರಕಾರ ಆಲಿಂಗನ ಮಾಡೋಣ ಬಾ ಅಂತ. ಶಿವಾಜಿಗೆ ಮೊದಲೇ ಡೌಟ್ ಐತಿ, ಆಸಾಮಿ ಕರ್ದಾನಂದ್ರೆ ಏನೋ ಸಂಚಿದೆ ಅಂತ ಅನ್ನುವಂಥದ್ದು. ತನ್ನ ಆಲಿಂಗನ ಮಾಡಿ ಶಿವಾಜಿಯನ್ನ ಕೊಂದು ಬಿಡಬೇಕು ಅನ್ನೋದಕ್ಕೆ ಆತ ಕುಸ್ತಿ ಪೈಲ್ವಾನೂ ಇದ್ದವ ಅಫ್ಜಲ್ ಖಾನ್. ಶಿವಾಜಿ ಕುತ್ತಿಗೆ ಹಿಡಿದು ಬಿಡ್ತಾನ ಅವನು. ಜಾಣನಾದಂತಹ ಶಿವಾಜಿ ಮಹಾರಾಜರು ಬಾಗ್ನಾಕ್ ಅನ್ನುವಂಥದ್ದು, ಅಂದ್ರೆ ಹುಲಿ ಉಗುರಿನಿಂದ ಹುಲಿ ಉಗುರಿನಂತೆ ಕಾಣುವಂತ ಒಂದು ವೆಪನ್ಸ್ ಅನ್ನ ತನ್ನ ಜೊತೆಗೆ ಇಟ್ಕೊಂಡಿರ್ತಿದ್ರು ಅವ್ರು. ಕೈ ಒಳಗೆ ಹಾಕೊಂಡ್ರೆ ಅದು ಹುಲಿ ಉಗುರಿನಂತೆ ಅನಿಸ್ತಿತ್ತು. ಅದರ ಸಹಾಯದಿಂದ ಅಫ್ಜಲ್ ಖಾನ್ ನನ್ನ ಹೊಟ್ಟೆಯನ್ನು ಹರಿದು ಸೇಡ ತೀರಿಸಿಕೊಂಡು ಅವನನ್ನು ಕೊಂದಂತಹದ್ದು ಶಿವಾಜಿ ಮಹಾರಾಜರು. ಅಲ್ಲೂ ಕೂಡ ಜೀವದಾನ ಆಗ್ತದೆ. ಮೊಘಲರು ಕೂಡ ಶಿವಾಜಿಯನ್ನ ಕೊಲ್ಲಬೇಕಂತ ಔರಂಗಜೇಬ್ ತನ್ನ ಮಾವನಾದಂಥ ಶೈಸ್ತಾ ಖಾನನನ್ನ ಕಳಿಸ್ತಾನೆ. ಮರುದಿವಸ ಶಿವಾಜಿ ಭೇಟಿ ಆಗ್ಬೇಕಂತ ಆದ್ರೆ ಹಿಂದಿನ ರಾತ್ರಿನೇ ಶಿವಾಜಿ ಮಹಾರಾಜರು ಒಂದು ವಿವಾಹದ ಮೆರವಣಿಗೆಗಳಿಗೆ ಹೋಗಿ ಅಲ್ಲಿ ಲಾಲ್ ಕಿಲ್ಲಾ ಅಂತ ಬರ್ತದೆ ಪುಣೆದಲ್ಲಿ, ಅವ ಮಲ್ಕೊಂಡ ಜಾಗನಾಗೆ ಹೋಗಿ ಕತ್ತಲೆಯಲ್ಲೂ ಕೂಡ ಅವರು ತಮ್ಮ ಖಡ್ಗವನ್ನ ಛಳಪಿಸ್ತಿದ್ರು. ಅಂದ್ರೆ ಎಷ್ಟು ಆ ಖಡ್ಗದ ಮೇಲೆ ಪ್ರೀತಿ ಇದ್ರು. ಭವಾನಿ ಅನ್ನೋ ಖಡ್ಗ ನಿಮಗೆ ಗೊತ್ತು, ಅಂಬಾಭವಾನಿ ಕೊಟ್ಟಂತ. ಆ ಶೈಸ್ತಾ ಖಾನನ ನಾಲ್ಕು ಬಟ್ಟನ್ನ ಕತ್ತರಿಸಿ ಬಿಡ್ತಾರೆ ಅವರು. ಅವ ಪ್ರಾಣ ಉಳಿಸ್ಕೊಂಡು ಹೋಗ್ತಾನೆ. ಅವಾಗನೇ ದಕ್ಷಿಣ ಭಾರತಕ್ಕೆ ಔರಂಗಜೇಬ್ ಬಂದದ್ದು. ಏನಾದ್ರೂ ಮಾಡಿ ಶಿವಾಜಿಯನ್ನ ಬಂಧಿಸಬೇಕು ಅಥವಾ ಮತಾಂತರ ಮಾಡಬೇಕನ್ನೋದು. ಆತ್ಮೀಯರೇ, ನಾವೊಂದು ಮಾತಿಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾನೆ, ಹಿಂದೂಗಳ ನಿಜವಾದ ಶತ್ರು ಹಿಂದೂಗಳೇ. ಶಿವಾಜಿ ಮಹಾರಾಜರನ್ನ ಹಿಡಿಸಿಕೊಟ್ಟವನು ಜಯಸಿಂಗ್, ಅವನು ರಜಪೂತ ದೊರೆ. ನೋಡ್ರಿ, ಔರಂಗಜೇಬ್ ಎಷ್ಟು ಜಾಣ ಇದ್ದ. ಶಿವಾಜಿಯನ್ನ ಹಿಡಿಬೇಕಾದ್ರೆ ಮುಸಲ್ಮಾನನ್ನ ಕಳಿಸಿದ್ರೆ ಶಿವಾಜಿ ಬಹಳ ಜಾಗೃತನಾಗ್ಬಿಡ್ತಾನೆ. ಹಿಂದೂ ಆದಂತ ಜಯಸಿಂಗ್ನನ್ನೇ ಕಳಿಸಿಬಿಟ್ರೆ ರಜಪೂತನನ್ನ ಸಿಕ್ಬಿಡ್ತಾನೆ ಅಂತ ಹೇಳ್ಕೊಂಡು ರಜಪೂತ ಸುಳ್ಳು ಹೇಳ್ತಾನೆ. ಶಿವಾಜಿ ಮಹಾರಾಜರೇ, ನಾನು ನಿಮ್ಮನ್ನ ದೆಹಲಿ ಕರ್ಕೊಂಡು ಹೋಗ್ತೀನಿ ಆಗ್ರಾಕ್ಕೆ, ನಿಮಗೆ ಜಾಗೀರ್ದಾರಾಗಿ ಮಾಡ್ತಾರೆ, ನಿಮ್ಮನ್ನ ಭೇಟಿ ಆಗ್ಬೇಕು ಅಂತ ಕರ್ಕೊಂಡು ಹೋಗ್ತಾನೆ. ಶಿವಾಜಿ ಮಹಾರಾಜ ಆಸ್ಥಾನದಾಗ ಅತ್ಯಂತ ಗರ್ವದಿಂದ ನಡ್ಕೊಂತ ಹೋಗಿ ನಿಂತಿದ್ದನ್ನ ನೋಡಿ ಔರಂಗಜೇಬ್ ಗಾಬರಿ ಆಗ್ತಾನೆ. ನನ್ನನ್ನ ಅಪಮಾನ ಮಾಡಿ ಅಂತ ಸುಳ್ಳು ನೆಪ ಹೇಳಿ ಶಿವಾಜಿ ಮಹಾರಾಜರನ್ನ ಆಗ್ರಾ ಜೈಲಿನಾಗ ಹಾಕಿಬಿಡ್ತಾನೆ. ಮಗನ ಇದ್ದ ಸಂಭಾಜಿ ಅದ್ರೊಳಗೆ. ಔರಂಗಜೇಬ್ ಜಾಣ ಇದ್ದ, ಇಂಥ ಶೂರ ವೀರನನ್ನ ಕೊಂದು ಬಿಡೋದು ಬೇಡ, ಏನಾದ್ರೂ ಮಾಡಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಿಬಿಡೋಣ ಅಂತ ವಿಚಾರಿಸಿ ಔರಂಗಜೇಬ್ ತನ್ನ ಮಗಳನ್ನ ರಾತ್ರಿ ಭೇಟಿಗೆ ಕಳಿಸ್ತಾನೆ. ನೋಡ್ರಿ, ಔರಂಗಜೇಬನ ಮಗಳು ಶಿವಾಜಿಗೆ ಭೇಟಿಯಾಗ್ಲಿಕ್ಕೆ ಬಂದು ನಿನ್ನನ್ನ ನೋಡಬೇಕಾಗಿದೆ ಅಂತ. ಶಿವಾಜಿ ಮಹಾರಾಜರು ನೋಡು. ಆಕೆ ಹೇಳ್ತಾಳೆ, ನಾನು ಮನಸ್ಸು ಮಾಡಿದ್ರೆ ನಿನ್ನನ್ನು ಇಲ್ಲಿಂದ ಬಿಡಿಸಬಹುದು, ಅದಕ್ಕೆ ನಾನೇನ್ ಮಾಡಬೇಕು? ಆಕೆ ಹೇಳೋದು, ನೀನು ಒಂದು ಕೆಲಸ ಮಾಡಬೇಕು, ನನ್ನನ್ನು ವಿವಾಹ ಆಗಬೇಕು ಅಂದ್ರೆ ನಾನು ನಿನ್ನನ್ನು ಬಿಡಿಸ್ತೀನಿ. ನೋಡಿ, ಆಕೆ ಪ್ಲಾನ್ ಏನಿತ್ತು, ಒಂದು ವೇಳೆ ವಿವಾಹ ಆಗಿಬಿಟ್ರೆ ಸಹಜವಾಗಿ ಶಿವಾಜಿ ಮಹಾರಾಜರನ್ನ ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಮಾಡಬಹುದು ಅನ್ನೋದು. ಶಿವಾಜಿ ಮಹಾರಾಜರು ಅದಕ್ಕೆ ಒಪ್ಪಲಿಲ್ಲ. ನನ್ನ ಧರ್ಮ ಬೇರೆ, ನನ್ನ ವಿಚಾರ ಬೇರೆ, ನಿನ್ನ ಧರ್ಮ ಬೇರೆ. ಶಿವಾಜಿ ಜಾಗನ್ಯಾಗ ಬೇರೆ ಆದ್ರೆ ಅಫ್ಜಲ್ ಖಾನ್ ಆಗಿದ್ದ ಅಥವಾ ಅಲ್ಲಾವುದ್ದೀನ್ ಖಿಲ್ಜಿ ಆಗಿದ್ರೆ ಹೂ ಅಂದು ಬಿಡ್ತಿದ್ರು. ಆದರೆ ಶಿವಾಜಿ ಮಹಾರಾಜ ನಿಷ್ಠರು. ಅಂತಹ ಒಬ್ಬ ಶೂರನನ್ನ ಅಲ್ಲಿ ಹಣ್ಣು ಮಾರುವಂಥವ್ರು, ಹಣ್ಣು ತಂದು ಕೊಡೋರು ಬುಟ್ಟಿಯಲ್ಲಿ ಅವರನ್ನು ಹೊರಗೆ ಸಾಗಿಸ್ತಾರೆ. ಆರು ನೂರು ಕಿಲೋಮೀಟರ್ ಒಬ್ಬ ಮಹಾರಾಜ ತನ್ನ ಮಗನ್ ತಗೊಂಡು ಇಲ್ಲಿಗೆ ಬರ್ತಾರೆ ಅಂತಂದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು ಹೇಳ್ರಿ ಶಿವಾಜಿ ಮಹಾರಾಜರು. ಆಗ್ರಾದಿಂದ ಪುಣೆ ಆರು ನೂರು ಕಿಲೋಮೀಟರ್ ಅದು ಶಿವನೇರಿ ಅಂತ ಅದನ್ನ ನಡೆದು ಬಂದು ಕಷ್ಟಪಟ್ಟು ಶಿವಾಜಿ ಮಹಾರಾಜರು ಹಿಂದವಿ ಸ್ವರಾಜ್ಯವನ್ನ ಕಟ್ಟಬೇಕು ಅಂತ ಕನಸು ಕಂಡಂತ. ಆತ್ಮೀಯರೇ, ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದು ಏನಂದ್ರೆ, ನಾವೇನಾದರೂ ಶಿವಾಜಿ ಮಹಾರಾಜರಿಗೆ ಗೌರವ ಸೂಚಿಸ್ಬೇಕಂದ್ರೆ ಅವರ ಹೇಳಿದ ವಿಚಾರಗಳು ಮತ್ತು ಅವರ ಸಂಕೇತ ಏನದೆ. ಇವತ್ತು ನಿಮ್ಮ ಎಲ್ಲರ ಎದುರಿಗೆ ಹಾರ್ತಿರುವಂಥ ಈ ಕೇಸರಿ ಜೆಂಡಾ ನಮ್ಮ ಪಾರ್ಲಿಮೆಂಟ್ ಮೇಲೆ ಹಾರಬೇಕು. ಅದು ನಮ್ಮ ದೇಶದ ಜನರ ಕನಸಾಗಿತ್ತು.
ಸ್ವಾತಂತ್ರ್ಯ ಬಂದ ಕೂಡಲೇ ನೆಹರು ಅವರ ಸಮೀಕ್ಷೆ ಮಾಡಿದಾಗ ಎಂಬತ್ತು ಪರ್ಸೆಂಟೇಜ್ ಜನ ಹೇಳಿದ್ರು ಕೇಸರಿ ಜೆಂಡಾ ಆಗ್ಬೇಕಂತ ಅನ್ನುವಂಥದ್ದು. ಗಾಂಧಿ ನೆಹರು ಕೂಡ ನಮಗೆ ಮೋಸ ಮಾಡಿ ಈ ಮೂರು ಬಣ್ಣದ ಜೆಂಡಾ ತಂದ್ರು. ಶಿವಾಜಿ ಮಹಾರಾಜರ ಕನಸು ಅದು ಕೇಸರಿ ಜೆಂಡಾ ಅಂತ ಅನ್ನೋದು. ಜೊತೆಗೆ ಈ ದೇಶದ ಹೆಸರನ್ನ ತಪ್ಪಾಗಿ ಗ್ರೀಕರು ಇಂಡಿಯಾ ಅಂತ ಕರೆದಾರೆ, ಅದಕ್ಕೆ ಏನೇನೋ ಅರ್ಥ ಇಲ್ಲ. ನಮ್ಮ ಸಿಂಧು ಅವ್ರ ಬಾಯಿಯೊಳಗೆ ಇಂಡು ಆಗಿ ಇಂಡಿಯಾ ಆಯ್ತು. ಶಿವಾಜಿ ಮಹಾರಾಜರ ಕನಸು ಹಿಂದವಿ ಸ್ವರಾಜ್, ಹಿಂದೂ ರಾಷ್ಟ್ರ. ನಾವೆಲ್ಲ ಏನು ಇವತ್ತು ಪಣ ತೊಡಬೇಕಂದ್ರೆ ನೋಡ್ರಿ, ಪಾಕಿಗಳ ಸ್ಥಾನ ಪಾಕಿಸ್ತಾನ, ಅಫ್ಘನ್ನರ ಸ್ಥಾನ ಅಫ್ಘಾನಿಸ್ತಾನ, ತುಜುಬೇಕಿಗಳ ಸ್ಥಾನ ತುಜುಬೇಕಿಸ್ತಾನ, ತುರ್ಕರ ಸ್ಥಾನ ತುರ್ಕಸ್ಥಾನ. ಆದರೆ ಹಿಂದೂಗಳ ಸ್ಥಾನ ಏನಾಗಬೇಕು? ಹಿಂದೂಸ್ತಾನ ಆಗ್ಬೇಕಂತ ಅನ್ನುವಂಥದ್ದು. ಹಿಂದೂಸ್ತಾನ ಆದ್ರೆ ಮಾತ್ರ ನಮಗೆ ಉಳಿತೇವೆ, ಇಲ್ಲದೆ ಹೋದ್ರೆ ನೀವೆಲ್ಲ ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೀರಿ. ಬರೋ ಹತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳರ ನಾವು ಸ್ವಾತಂತ್ರ್ಯ ಗಳಿಸಿದ್ದೇವೆ. ಎರಡು ಸಾವಿರದ ನಲವತ್ತೇಳರಲ್ಲಿ ಈ ದೇಶವನ್ನು ಇಸ್ಲಾಂ ರಾಷ್ಟ್ರ ಮಾಡ್ತೇವೆ ಅಂತ ಅವ್ರು ಓಪನ್ ಆಗಿ ಹೇಳೋ ಹೊತ್ನ್ಯಾಗ ನಾವ್ಯಾಕೆ ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡ್ತೇವೆ ಅಂತ ಹೇಳಬಾರದು. ನಾವು ನಮ್ಮೆಲ್ಲರ ಸಂಕಲ್ಪ ಏನಾಗ್ಬೇಕಂದ್ರೆ, ನಾವು ಶಿವಾಜಿ ಮಹಾರಾಜರಿಗೆ ಗೌರವ ಸೂಚಿಸ್ಬೇಕಂದ್ರೆ ಈ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಅನ್ನೋದೇ ನಾನು. ಇದು ಬಹಳಷ್ಟು ಮಾತಾಡುವಂಥ ವೇದಿಕೆ ಅಲ್ಲ, ಯಾಕಂತಂದ್ರೆ ತಾವೆಲ್ಲ ಎದ್ದು ನಿಂತೀರಿ. ಶಿವಾಜಿ ಮಹಾರಾಜರ ಇತಿಹಾಸವನ್ನು ಹೋದ್ರಿ, ವಿದ್ಯಾನಂದ ಶೆಣೈ ಅವರ ಭಾರತ ದರ್ಶನ ಅಂತ ಅನ್ನುವಂಥದ್ದೊಂದು ನಿಮ್ಮ ಯೂಟ್ಯೂಬ್ನಾಗ ಬರ್ತದೆ, ಅದನ್ನು ಕೇಳ್ರಿ. ಅದ್ಭುತವಾದಂತಹ ಶಿವಾಜಿ ಮಹಾರಾಜರ ಇತಿಹಾಸ ನಮಗೆ ಪ್ರೇರಣೆ ಆಗಬೇಕು. ನಮ್ಮ ಪಠ್ಯಕ್ರಮದಲ್ಲಿ ಶಿವಾಜಿ ಮಹಾರಾಜರ ಬಗ್ಗೆ ಸರಿಯಾಗಿ ಪಾಠ ಇಲ್ಲ. ಮರಾಠರ ಅವನತಿ ಅಂತ ಹಚ್ತಾರೆ ನಮ್ಮ ಸಿಲೆಬಸ್ಗೆ. ಇಡೀ ಪಠ್ಯಕ್ರಮದಲ್ಲಿ ಎಲ್ಲ ಬರೀ ಯಾರು? ಅಲಾವುದ್ದೀನ್ ಖಿಲ್ಜಿ, ಬಾಬರ್, ಅಕ್ಬರ್, ಹುಮಾಯೂನ್, ಶಹಜಾನ್. ಅತ್ಯಂತ ಹಿಂದೂ ದ್ವೇಷಿ ಔರಂಗಜೇಬನನ್ನ ಪಠ್ಯಕ್ರಮಕ್ಕೆ ಹಚ್ಚಿ ನಾವು ಓದ್ತೀವಿ ನಮ್ಮ ಮಕ್ಕಳು. ಆದರೆ ಶಿವಾಜಿ ಮಹಾರಾಜರ ಕುರಿತು ಒಂದು ಪ್ಯಾರಾನೂ ಇಲ್ಲ. ಇದನ್ನು ನಾವು ಎಚ್ಚರ ಆಗಬೇಕು. ನಮ್ಮ ರಾಜಕಾರಣಿಗಳು ಧ್ವನಿ ಎತ್ತಿ ನಮ್ಮ ಪಠ್ಯಕ್ರಮದಲ್ಲಿ ಶಿವಾಜಿ ಮಹಾರಾಜರ ಬಗ್ಗೆ, ತಾಯರಿ ಜೀಜಾ ಮಾತೆಯ ಬಗ್ಗೆ, ಗುರುವಿನ ಸ್ಥಾನದಲ್ಲಿ ಕಲಿಸ್ಬೇಕಾಗಿತ್ತಂದ್ರೆ ನಮಗೆ ದಾದಾಜಿ ಕೊಂಡದೇವನಂತೆ, ಹಿಂದೂ ಧರ್ಮದ ರಕ್ಷಣೆಗಾಗಿ ಸಮರ್ಥ ರಾಮದಾಸರು ಏನು ಹೇಳಿದ್ರು, ಇವೆಲ್ಲ ಪಠ್ಯಕ್ರಮದಲ್ಲಿ ಇಲ್ಲೇ ಇಲ್ಲ. ಇವೆಲ್ಲ ಮತ್ತೆ ಬರಬೇಕು ಅಂತನ್ನುವಂಥದ್ದು ಹೇಳ್ತಾ ಮತ್ತೆ ಯಾವಾಗಾದ್ರೂ ಸಿಗೋಣ ನಾವೆಲ್ಲ ಹಿಂದೂ ಸಂಘಟನೆದವರು. ಇಂಥದ್ದೊಂದು ಅದ್ಭುತ ಕಾರ್ಯಕ್ರಮವನ್ನು ಸಂಘಟಿಸಿದಂತಹ ಉಮೇಶ್ ವಂದಾಲರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಅವರು ರಾಮನವಮಿ ಕಾರ್ಯಕ್ರಮ ಮಾಡ್ತಾರೆ, ನೀವು ನೋಡಿರ್ಬೇಕು, ಅದ್ಭುತ ಸಾವಿರಾರು ಜನ ಸೇರ್ತಾರೆ. ಅವರ ಕಾರ್ಯಕ್ರಮ ಮುಂದಿನ ದಿನಮಾನಗಳಲ್ಲಿ ಆಂಧ್ರ ಪ್ರದೇಶದ ಹೈದರಾಬಾದ್, ಹೈದರಾಬಾದ್ ಗೊತ್ತಾ ನಿಮಗೆ? ಆಂಧ್ರ ಪ್ರದೇಶದಲ್ಲಿ ಭಾಗ್ಯನಗರ ಅಂತದ, ಅಲ್ಲಿಯ ಎಂ ಎಲ್ ಎ ಅದನ್ನು ಭಾಗ್ಯನಗರ ಅಂತ ಕರೀತಾರೆ, ಅದನ್ನ ಹೈದರಾಬಾದ್ ಅಂತ ಕರೆಯೋದೇ ಇಲ್ಲ. ಅಲ್ಲಿ ರಾಮನವಮಿ ಮಾಡ್ತಾರೆ. ಬರೀ ಅವ್ರು ರಾಮನವಮಿ ಮಾಡ್ತಾರೆ ಅಂದ್ರೆ ಎಲ್ಲಾ ಮಸೀದಿ ಮೇಲೆ ತಾವೇ ಅರಿವಿ ಹಾಕೋತಾರ ಅವ್ರು. ಅರಿವಿ ಅಂದ್ರೆ ಹೆಂಗ್ ಮಾಡ್ತಿರ್ಬೇಕು ಹೇಳ್ರಿ. ಅದನ್ನು ಮೀರಿಸುವಂತಹ ರಾಮನವಮಿಯನ್ನ ನಮ್ಮ ಒಂದಾಲ್ರು ಮಾಡಬೇಕು ಅಂತ ಅನ್ನುವಂಥದ್ದು.
ರಾಮ ನಮಗೆ ಆದರ್ಶ ಅನ್ನುವಂಥದ್ದು, ಮೋದಿಜಿ ನಮಗೆ ಆದರ್ಶ ಆಗುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಎರಡೂ ಕಾರ್ಯಕ್ರಮ ಅದ್ಭುತವಾಗಿ ಆಗಬೇಕು. ನಮ್ಮೆಲ್ಲ ಯುವಕರು, ಮಕ್ಕಳು ಶಿವಾಜಿ ಮಹಾರಾಜರ ಇತಿಹಾಸವನ್ನು ಓದಬೇಕು. ಮರಾಠಿಯಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಆಗ್ಯದ. ಯುಗಾವತಾರ ಅಂತ ಪುಸ್ತಕ ಅದ, ಅದು ಶಿವರಾಮ ಅಂತನವ್ರು ಬರೆದಂಥ ಯುಗಾವತಾರ ಪುಸ್ತಕ, ಹೂ- ಹೂವೇ ಶೇಷಾದ್ರಿ ಅವರು ಬರೆದಂಥ ಯುಗಾವತಾರ ಮರಾಠಿ ಒಳಗೆ ಪುಸ್ತಕ ಅದ. ಎಲ್ಲಿ ತನ ಓದೋದಿಲ್ಲ ಅಲ್ಲಿ ತನ ನಮಗೆ ಜ್ಞಾನ ಬರೋದಿಲ್ಲ. ಕೊನೆಯದೊಂದು ಮಾತು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಓದಿ ಓದಿ ಓದಿ, ಶತ್ರು ನಿಮಗೆ ಹೆದರೋದು ನಿಮ್ಮ ಜ್ಞಾನಕ್ಕಾಗಿ ಹೊರತು ನಿಮಗಾಗಿ ಅಲ್ಲ ಅಂತ. ನೀವು ಜ್ಞಾನವಂತರಾಗ್ರಿ, ತಿಳ್ಕೋರಿ. ಖಂಡಿತವಾಗಿಯೂ ಮುಂದೊಂದು ದಿವಸ ಈ ದೇಶ ಹಿಂದೂಸ್ತಾನ ಆಗ್ತದೆ. ಈ ಇಲ್ಲಿ ಹಾರ್ತಿರುವಂಥ ಕೇಸರಿ ಝಂಡ ಪಾರ್ಲಿಮೆಂಟ್ ಮೇಲೆ ಹಾರಿರುವುದನ್ನು ನೋಡಬೇಕು ಅನ್ನೋದು ನನ್ನ ಬಹಳ ದೊಡ್ಡ ಆಸೆ ಅದ. ಅದು ನಿಮ್ಮೆಲ್ಲರಿಂದ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.